ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ತುಂಗಭದ್ರಾ ನದಿ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಮುರಿದು ದೊಡ್ಡ ಪ್ರಮಾಣದಲ್ಲಿ ನೀರು ನದಿಗೆ ಬಿಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಸುಮಾರು ಜಲಾಶಯದಲ್ಲಿ ನೂರು ಟಿ ಎಮ್ ಸಿಗೂ ಹೆಚ್ಚು ಏನು ನೀರಿತ್ತು, ಅದನ್ನು ಅರವತ್ತೈದು ಟಿ ಎಮ್ ಸಿಯಷ್ಟು ನೀರು ಖಾಲಿ ಮಾಡ್ದೇ ಈ ಒಂದು ಮುರಿದಿರ್ತಕ್ಕಂಥ ಗೇಟನ್ನು ಅರಿಪ ಸರಿಯಾಗಿ ಅಳವಡಿಸೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದೊಂದು ಭಾಳ ದೊಡ್ಡ ದುರಂತ ಅಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘ ಭಾವಿಸ್ತದೆ. ಯಾಕಂದರೆ ಈ ಜಲಾಶಯದ ಮೂಲಕ ಮೂರು ರಾಜ್ಯಗಳ ಮೂವತ್ತು ಲಕ್ಷ ಎಕರೆ ಪ್ರದೇಶದ ರೈತರು ಫಲಾನುಭವಿಗಳಾಗಿದ್ದರು. ಅವರಿಗೆ ಇದರಿಂದ ದೊಡ್ಡ ಪ್ರಮಾಣದ ನಷ್ಟ ಉಂಟಾಗುತ್ತೆ. ಹತ್ರತ್ರ ಒಂದು ಅಂದಾಜು ಮಾಡಿದ್ರೆ ಮೂವತ್ತು ಸಾವಿರ ಕೋಟಿಯಷ್ಟು ನಷ್ಟ ಆಗ್ತಾದೆ. ಈ ಮೂವತ್ತು ಸಾವಿರ ಕೋಟಿ ಫಲಾನುಭವಿಗಳಿಗೆ ಏನು ನಷ್ಟ ಆಗ್ತಾ ಇದೆ ಅಂಥದ್ದೊಂದು ದೊಡ್ಡ ದುರಂತ. ಆ ದೊಡ್ಡ ದುರಂತಕ್ಕೆ ಭಾಳ ಮುಖ್ಯವಾಗಿ ಈ ಗೇಟ್ಗಳ ನಿರ್ವಹಣೆ ಮಾಡುವಲ್ಲಿರ್ತಕ್ಕಂಥ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿತನ ಕಾರಣ. ಆದ್ದರಿಂದ ಅಂಥ ಅಧಿಕಾರಿಗಳ ಮೇಲೆ, ಅಂಥ ಮಂಡಳಿಯ ಮೇಲೆ ಕ್ರಮ ವಹಿಸಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ತನಿಖೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ರೈತರ ಸಂರಕ್ಷಣೆಗೆ ಸಾಲ ಮನ್ನಾ ಮಾಡಬೇಕು. ಮೇಲ್ಮಟ್ಟದಲ್ಲಿ ಇವತ್ತು ನದಿಯ ಮೇಲ್ಮಟ್ಟದಲ್ಲಿ ನೀರನ್ನು ಸಂರಕ್ಷಣೆ ಮಾಡೋದಕ್ಕೆ ಕ್ರಮ ವಹಿಸಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.